ನಮಸ್ಕಾರ ಬಂಧುಗಳೇ, 2 ದಿನಗಳ ಹಿಂದೆ ನಾನು ನಿಮಗೆ ಒಂದು ಗತಶತಮಾನದ ಒಂದು ಉತ್ಕ್ರಾಂತಿಯ ಕಥೆಯನ್ನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತ ನಿಮ್ಮ ಮುಂದೆ ಹೇಳಿದ್ದೆ. ಹುಚ್ಚಾಚಾರ ಸಾವಿನ ಸನ್ನಿವೇಶದ ಆರಂಭ ಆಗುವ ಈ ಕತೆ ಅವರ ಮಗ ಭುಜಂಗಾಚಾರ್ಯರು ಹುಚ್ಚಾಚಾರ ನಂತರ ತಮ್ಮ ಬದುಕಿನಲ್ಲಿ ಎದುರಿಸಿದ ಏಳು ಬೀಳುಗಳ ಹೋರಾಟದ ಒಂದು ಸುದೀರ್ಘ ಯಾತ್ರೆಯ ಒಂದು ಜೀವನ ಗಾಥೆಯನ್ನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೆ ಅಂತ ನಾನು ಹೇಳಿದ್ದೆ. ಅದರ ಮೊದಲನ ಸಂಚಿಕೆಯನ್ನು ನಿಮ್ಮ ಮುಂದೆ ತರಲಿದ್ದೇನೆ. ಅಂದು ಬಲು ಕಷ್ಟದಿಂದ ಎಡಗೈ ಎತ್ತುತ್ತಿದ್ದರು ಹುಚ್ಚಾಚಾರರು. ಸೊಟ್ಟಗಾದ ಬಾಯಿ, ಗದ್ಗದ ಧ್ವನಿ, ಏನು ಮಾತನಾಡಲಾಗುತ್ತಿಲ್ಲ. ಅಸಹಾಯಕತೆಯಿಂದ ಅವರ ಕಣ್ಣಿನಲ್ಲಿ ದಳದಳ ನೀರು. ಅವರ ಹೆಂಡತಿ ಸುಂದರಬಾಯಿ ಗಂಡನ ಪಕ್ಕ ಕೂತು ತಲೆ ಸವರುತ್ತಿದ್ದಾರೆ. ಗಂಡ ಏನೋ ಹೇಳಲು ಕಷ್ಟಪಡುತ್ತಿದ್ದಾರೆ, ಆದರೆ ಆಕೆಗೆ ಅರ್ಥವಾಗದ ಪರಿಸ್ಥಿತಿ. ಅವರ ಮಗ 14ರ ಭುಜಂಗ ಓಡಾಡುತ್ತಾ ಹೋಗಿ ಪಾಟಿ ಮತ್ತು ಬಳಪ ತೆಗೆದುಕೊಂಡು ಬಂದು ಅಪ್ಪನ ಮುಂದೆ ಹಿಡಿದ. ಹುಚ್ಚಾಚಾರ ಕಣ್ಣು ಮಿನುಗಿದು ನಡುಗುತ್ತಿರುವ ಎಡಗೈಯಿಂದಲೇ ಚೌಕಾಕಾರವಾಗುವಂತೆ 4 ಗೆರೆಯನ್ನು ಎಳೆದರು ಆ ಸ್ಲೇಟಿನ ಮೇಲೆ. ಮೇಲೊಂದು ಗಿಡ ಬರೆದರು. ಅರೇ, ಇದು ತುಳಸಿ ಕಟ್ಟಿ ಅಂತ ಭುಜಂಗ ಚೀರಿದ. ಅಷ್ಟೇ, ಎತ್ತಿದ ಕೈ ಕೆಳಗೆ ಬಿತ್ತು. ಜೋರಾಗಿ ಕೆಮ್ಮತೊಡಗಿದರು. ಕಣ್ಣುಗುಡ್ಡೆ ತೇಲಲಾರಂಭಿಸಿದವು. ಸುಂದರಬಾಯಿ ಗಾಬರಿಯಿಂದ ಗಂಡನ ಎದೆ ನೀವತೊಡಗಿದರು. ವೈದ್ಯರು ಮತ್ತೊಮ್ಮೆ ನಾಡಿ ಹಿಡಿದರು. ಅವರ ಮುಖ ಬಾಡಿತು. ಗಚ್ಚಿನ ಕಟ್ಟೆಯ ಸುತ್ತಲೂ ಓಣಿಯ ಜನ ನಿಂತು ನೋಡ್ತಾ ಇದ್ರು. ವೈದ್ಯರು ಶಾಮಣ್ಣನ ಕಡೆ ನೋಡಿದರು. ಶಾಮಣ್ಣ ಬೇಗನೆ ವಸ್ತ್ರಾಂತರ ಮಾಡಿ ದಾಬಳಿ ಉಟ್ಟುಕೊಂಡು ದೇವರ ಕಟ್ಟೆಯ ಮೇಲಿದ್ದ ಗಂಗಾಗಿಂಡೆಯನ್ನು ತೆಗೆದುಕೊಂಡು ಬಂದರು. ಬಂದವರೊಡನೆ ಭುಜಂಗನಿಗೆ ಸನ್ನೆ ಮಾಡಿದರು. ಆಗ ಆತನು ಭುಜಂಗನು ಕೂಡ ವಸ್ತ್ರಾಂತರ ಮಾಡಿ ದಾಬಳಿ ಉಟ್ಟು ಬಂದ. ಇದನ್ನು ನೋಡಿದ ಸುಂದರಬಾಯಿಗೆ ಕಸಿವಿಸಿಯಾಗಿ ಅತ್ತೇ ಬಿಟ್ಟರು. ಎಲ್ಲರೂ ದೂರ ಸರಿದ ಶಾಮಣ್ಣ ಗಂಗಾಗಿಂಡೆ ಒಡೆದು ಭುಜಂಗನ ಕೈಗಿತ್ತರು. ಭುಜಂಗ ತಂದೆಯ ಬಾಯಿಗೆ ಗಂಗಾಜಲ ಹಾಕಿದ. ಹುಚ್ಚಾಚಾರ ಜೀವ ಒಂದೆರಡು ಕ್ಷಣ ಒದ್ದಾಡಿ ಹೊರಟು ಹೋಯಿತು. ಒಮ್ಮಿಂದೊಮ್ಮೆಗೆ ಶಾಂತವಾದ ಗಂಡನನ್ನು ನೋಡಿ ಸುಂದರಬಾಯಿಗೆ ಏನು ತಿಳಿಯಲಿಲ್ಲ.
ಸೇರಿದ ಓಣಿಯ ಹೆಂಗಸರೆಲ್ಲ ಅಳತೊಡಗಿದರು. ಸುಂದರಬಾಯಿ, ಏನ್ರಿ ಏಳ್ರಿ, ಬಗಲು ಕೂಸು ಗೋವಿಂದನನ್ನು ಅವರ ಗಂಡನ ಎದೆ ಮೇಲೆ ಮಲಗಿಸಿ ಅಳತೊಡಗಿದರು ಸುಂದರಬಾಯಿ. ಅವನನ್ನು ನೋಡಿ ಮಕ್ಕಳು ಅಳತೊಡಗಿದವು. ಹುಚ್ಚಾಚಾರರು ಮಾತ್ರ ಶಾಂತವಾಗಿ ಮಲಗಿದ್ರು. ಮಗಳು ವೆಂಕು ಮತ್ತು ಗೋವಿಂದನನ್ನು ತಬ್ಬಿಕೊಂಡು ಹಿಂದೆ ಸರಿದು ಒಂದು ಗೋಡೆಗೆ ಅತ್ತು ಕೂತು ಬಿಟ್ರು ಸುಂದರಬಾಯಿ. ಏನೆಂದೂ ತಿಳಿಯುತ್ತಿಲ್ಲ. 8 ದಿನಗಳ ಹಿಂದೆ ಸಂಭ್ರಮ ತುಂಬಿದ ಮನೆಯಲ್ಲಿ ಇಂದು ಸ್ಮಶಾನ ಮೌನವಾಗಿ ಹೋಯಿತು. ಮೈತುಂಬ ಸೆರಗು ಹೊದ್ದಿಕೊಂಡು ಅಳತೊಡಗಿದ ಆ ಪುಟ್ಟ ಕಂದ ಗೋವಿಂದನಿಗೆ ಹಾಲು ಕುಡಿಸತೊಡಗಿದರು ಸುಂದರಬಾಯಿ. ನಿರ್ಭಾವುಕ ಮುಖ, ಕಣ್ಣೀರು ಮಾತ್ರ ಅಂಕೆ ಇಲ್ಲದೆ ಹರಿಯತೊಡಗಿದವು. 2 ದಿನದ ಹಿಂದೆ ನಡೆದ ಘಟನೆ ಆಕೆಯ ಮುಚ್ಚಿದ ಕಣ್ಣು ಮುಂದೆ ಸರಸರನೆ ಬರತೊಡಗಿದವು. ಆ ದಿನ ಶಿವರಾತ್ರಿ ಅಮಾವಾಸ್ಯೆ, ಜೋರು ಅವಕಾಳಿ ಮಳೆ. ಗಂಡ ಹುಚ್ಚಾಚಾರರು ಹೊರಗೆ ಹೊರಟಿದ್ರು. ಸಂಜೆಗತ್ತಲು. ಹಿತ್ತಲಲ್ಲಿದ್ದ ಒಂದು ಗುದ್ದಲಿಗೆ ಹಳೆ ಪಂಚೆ ಸುತ್ತಿಕೊಂಡು ತಂದಾಗ ಸುಂದರಬಾಯಿ ಅದ್ಯಾಕೆಂದು ಕೇಳಿದ್ದೆ. ಏನೋ ಬೇಕಿತ್ತು ಎಂದು ಹೇಳಿ ಹೊರಟು ಬಿಟ್ರು. ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಆಚಾರ್ಯು ಹೊರಗೆ ಬಂದು ನಿಂತಿದ್ದ. ಹೋದವರು ರಾತ್ರಿ 10 ಗಂಟೆಯಾದರೂ ವಾಪಸ್ ಬರದಿದ್ದಾಗ ಗಾಬರಿ ಆಯಿತು. ಮಲಗಿದ್ದ ಭುಜಂಗನನ್ನು ಎಬ್ಬಿಸಿ ಹುಡುಕಲು ಕಳಿಸಿದ್ದೆ. ಆಚಾರ್ಯ ಕೋಲಿಗೆ ಬೀಗ ಹಾಕಿದೆ ಎಂದು ಭುಜಂಗ ಹೇಳಿದಾಗ ಎದೆನೇ ಒಡೆದೋಯ್ತು. ಮುಂದೆ 10 ನಿಮಿಷದಲ್ಲಿ ಅವರು ಬಂದರು. ಬಂದವನೇ ತನ್ನ ಕಡೆಯಿಂದ ಹೊರಾಂಗಳದಲ್ಲಿ ನೀರು ಹಾಕಿಸಿ ಒಳಗೆ ಬಂದರು. ವಿಷಯ ಏನೆಂದು ಕೇಳಿದ್ರೆ ಕಣ್ಸನ್ನೆಯಿಂದ ಸುಮ್ಮನಾಗಿಸಿದ್ರು. ಮುಂಜಾನೆ ಹೇಳಿ ಯಾರೆಂದು ನಾನು ಸುಮ್ಮನಾಗಿದ್ದೆ. ಆದರೆ ಬೆಳಿಗ್ಗೆ ಹರಿಯುವಷ್ಟರಲ್ಲಿ ಇವರಿಗೆ ಕೆಂಡಾಮಂಡಲ ಜ್ವರ. ವೈದ್ಯರು ಔಷಧಿ ಕೊಟ್ಟು ಹೋಗಿದ್ದರು. ಅದಾಗಿ ಒಂದೇ ದಿನ ನಿನ್ನೆ ಜ್ವರ ಜಾಸ್ತಿಯಾಗಿ ಏನೇನು ಬಡಬಡಾಯಿಸಲಾರಂಭಿಸಿದರು. ವೈದ್ಯರು ಗಾಬರಿಯಾದಂತಿತ್ತು. ಭುಜಂಗ ಧನ್ವಂತರಿ ಜಪ ಹಿಡಿದು ಕೂತಿದ್ದ. ತಾನು ಮಕ್ಕಳಿಗೆ ಊಟ ಹಾಕಿ ಇವರ ಪಕ್ಕ ಕೂತಿದ್ದೆ. ಎಳೆ ಕಂದ ಊಟ ಮುಗಿಯುವುದಕ್ಕೆ ಕಾಯುತ್ತಿದ್ದಂತೆ ಎದ್ದು ಹೊರಟೇ ಬಿಟ್ರಲ್ಲ ನನ್ನ ಗಂಡ. ಸುಂದರಬಾಯಿ ಬಿಕ್ಕಿ ಬಿಕ್ಕಿ ಅತ್ತರು. ಅಷ್ಟೊತ್ತಿಗಾಗಲೇ ಊರಿನಿಂದ ಒಬ್ಬೊಬ್ಬರಾಗಿ ಎಲ್ಲ ಬರತೊಡಗಿದರು. ಭುಜಂಗ ಬೆಳಿಗ್ಗೆ ಸುದ್ದಿ ಕಳಿಸಿರಬೇಕು ಆತನತ್ತ ನೋಡಿದರು. ತಲೆ ಬಗ್ಗಿಸಿ ಅಪ್ಪನ ಮಗ್ಗುಲಿನಲ್ಲಿ ಕೂತಿದ್ದವನನ್ನು ನೋಡಿದರು. ಭುಜಂಗ ತನ್ನ ಇಬ್ಬರು ತಮ್ಮಂದಿರು ಆನಂದ ಶೀನಿಯರನ್ನು ಎರಡು ತೋಳುಗಳಲ್ಲಿ ಅವಚಿಕೊಂಡು ಕೂತಿತ್ತು ಆ ಹುಡುಗ. ಬಾಯಿಗೆ ಸೆರಗೊತ್ತಿ ಸುಂದರಬಾಯಿ ಅತ್ತು ಬಿಟ್ರು.
ಅಪ್ಪನ ಕೋಟಿನ ಕಿಸೆಯಲ್ಲಿ ಒಂದು ಬೆಳ್ಳಿ ರೂಪಾಯಿ ತೆಗೆದುಕೊಂಡು ಮನೆಯ ಹೊರಗೆ ಹೋದ ಭುಜಂಗ. ತುಮ್ಮಿನ ಕಟ್ಟೆಯಿಂದ ಭಾವಂದಿರು ಬರುವಷ್ಟರಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಚಂದಿ ಆಚಾರರನ್ನು ಕರೆದುಕೊಂಡು ಬಂದಿದ್ದ. ಎಲ್ಲ ಮುಗಿದು ಹೋಯಿತು. ಹಾಗೆ ತುಂಬಿದ ದಿವಸ ಇವರ ಕಿಸೆಯಲ್ಲಿದ್ದ ಬೆಳ್ಳಿ ರೂಪಾಯಿಗಳು ಆ ದಿನದ ಕರ್ಮಕ್ಕೆ ಮಾತ್ರ ಸಾಕಾಗ್ತಿದ್ವು. ಸುಂದರ, ಕಾಳಜಿ ತಗೋರವ್ವ ಹುಡುಗರದು, ಆಗಾಗ ತುಮ್ಮಿನ ಕಟ್ಟೆಗೆ ಬರ್ತಾ ಇರು, ನಿನ್ನ ಮನಿನೇ ಅಂದುಕೋ ಅಂತ ಓರ್ಗಿತ್ತಿ ನುಡಿದಾಗ ಸುಂದರಬಾಯಿ ಕಣ್ಣು ತುಂಬಿದ್ರು. ಬೋಳು ತಲೆಯ ಮೇಲಿನ ಕೆಂಪು ಸೀರೆಯನ್ನ ಮುಂದಕ್ಕೆಳೆದುಕೊಂಡರು ಸುಂದರಬಾಯಿ. ತನ್ನ ಗುರುತು ಸಿಗದೆ ಬರಲೊಲ್ಲೆ ಎನ್ನುತ್ತಿದ್ದ ಕೂಸನ್ನು ಬಲವಂತವಾಗಿ ಅವರ ಕೈಯಿಂದ ಎತ್ತಿಕೊಂಡರು. ಇನ್ನ ದೀಪ ನೋಡಬಾರದೆನ್ನುತ್ತಾ ಎಲ್ಲ ನೆಂಟರು ಬಂಧುಗಳು ಹೊರಟು ಹೋದರು. 4 ಜನ ಮಕ್ಕಳು ಬಂದು ತಾಯಿ ಹತ್ತಿರ ಕೂತರು. ಯಾರು ಮಾತನಾಡ್ತಿಲ್ಲ. ಸುಂದರಬಾಯಿ ಗೋವಿಂದನನ್ನು ಎದೆಗೊಚ್ಚಿಕೊಂಡರು. ತಿಂಗಳು ಕಳೆಯಿತು. ಮಾಸಿಕದಂದು ಮಧ್ಯಾಹ್ನ ಭುಜಂಗ ಹಗೆಯಲ್ಲಿ ಇಳಿದು ನೋಡಿದ. ಖಾಲಿಯಾಗಿದ್ದ ಹಗೆ. ಕಂದಲಿನ ಪಾವು ಒರೆಸುತ್ತಾ ಕೂತಿದ್ದ ತಾಯಿ ಬಳಿ ಬಂದು ಹೇಳಿದ, ಅಂಗಡಿ ಒಳಗ ರೊಕ್ಕ ಏನಾರ ಇಟ್ಟಾರ ನೋಡೋಣ, ಇಲ್ಲ ಅಂದರೆ ಸದ್ಯಕ್ಕ ಒಂದಿಷ್ಟು ಬಂಗಾರ ಮಾಡಿಬಿಡೋಣ ಅಂತ ಹೇಳಿದ. ಆ ಆಚಾರಿ ಊರಿಂದ ಬಂದ ಮೇಲೆ ಎಲ್ಲ ತಿಳ್ಕೊಂಡು ನೀನ ಅಂಗಡಿ ನಡೆಸಪ್ಪ ಅಂತ ಸುಂದರಬಾಯಿ ಭುಜಂಗನಿಗೆ ಹೇಳಿದರು. ಭುಜಂಗನು ಗೋಣಾಡಿಸಿದ. ಮಗ ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ರಾತ್ರೋರಾತ್ರಿ ಹಿರೇ ಮನುಷ್ಯ ಆಗಿದ್ದನ್ನು ನೋಡಿ ತಾಯಿ ಕರುಳು ಮರುಗಿತು. 14 ಹರಿಯದ ಹುಡುಗ, ಆಟನಾಡುವ ಹುಡುಗ, ಬಾಲ್ಯಾವಸ್ಥೆಯಲ್ಲಿರಬೇಕಾದಂಥ ಹುಡುಗ ಇವತ್ತು ಇಡೀ ಮನೆಯ ಜವಾಬ್ದಾರಿ ತೆಗೆದುಕೊಂಡಿದ್ದಾನೆ, ಹಿರೇ ಮನುಷ್ಯ ಆಗಿದ್ದಾನೆ. ಕಣ್ಣು ನೀರು ಬಂತು. ತಾಯಿ ಹೇಳಿದಂತೆ ಅಂಗಡಿಗೆ ಹೋದ ಭುಜಂಗ. ಹುಚ್ಚಾಚಾರರು ಒಂದು ಸರಾಫಿ ಅಂಗಡಿ ಇಟ್ಟು ವರ್ಷವಾಗಿತ್ತು. ತಾಳಿ, ಕೋವಿಯಂತಹ ಸಣ್ಣ ಪುಟ್ಟ ಬಂಗಾರದ ಸಾಮಾನುಗಳು ಮತ್ತು ಬಟ್ಟಲು ವಾಟಕದಂಥ ಬೆಳ್ಳಿ ಸಾಮಾನು ಕೊಳ್ಳಲು ರಾಣೆಬೆನ್ನೂರಿನ ಜನ ಹುಬ್ಬಳ್ಳಿಗೆ ಹೋಗಬೇಕಾಗಿತ್ತು. ಅದೇ ಊರಿನಲ್ಲೇ ಒಂದು ಸರಾಫಿ ಅಂಗಡಿ ಇಟ್ಟರೆ ಇಲ್ಲಿ ಜನಕ್ಕೆ ಅನುಕೂಲವಾಗುತ್ತೆ ಅಂತ ಹುಚ್ಚಾಚಾರರು ಕೆಲವು ತಿಂಗಳ ಹಿಂದೆಯೇ ವ್ಯಾಪಾರ ಬೆಳೆಸುವ ಉದ್ದೇಶದಿಂದ ಮುಂಬೈಯಿಂದ ನಾನಾ ನಮೂನೆ ಬಂಗಾರದ ದಾಗಿನುಗಳನ್ನು ತಂದಿಟ್ಟಿದ್ದರು. ಶ್ರಾವಣ ಮಾಸದಲ್ಲಿ ಬಳಗದವರನ್ನೆಲ್ಲ ಕರೆದು ವಿಜೃಂಭಣೆಯಿಂದ ವರಮಹಾಲಕ್ಷ್ಮಿ ಪೂಜೆ ಮಾಡಿದರು. ಆ ದಿನ ಸುಂದರಬಾಯಿಗೆ ಎಲ್ಲ ದಾಗಿನಗಳನ್ನು ಹಾಕಿಕೊಳ್ಳಲು ಹೇಳಿದರು. ಮಗ್ಗಿಮಾಲೆ, ತೊರ್ಬಿನ ಹೂವು, ಕೇದಿಗೆ, ಪಾಟಲಿ ಬಳೆ, ಬಿಲ್ವಾರ, ತೊಡೆ, ಚಂದ್ರಹಾರ, ಮೋಹನಮಾಲೆ, ಕಾಳಿಂಗಮರ್ದನ, ದೊಡ್ಡ ಪದಕದ ಸರ, ಬುಗುಡಿ, ಬಾವಲಿ ಎಲ್ಲ ಹಾಕಿಕೊಂಡು ಸಿಂಗಾರವಾಗಿದ್ದರು ಸುಂದರಬಾಯಿ.
ಮಗಳು ವೆಂಕುವಿಗೂ ಮೈತುಂಬ ಆಭರಣಗಳು. ಪುಟ್ಟ ಗೋವಿಂದನ ಮೈ ಮೇಲೆ ಗುಂಡು ಬಿಂದ್ಲಿ ಕಡೆ ಉಡ್ದಾರ. ದಾವಣಗೆರೆಯಿಂದ ಫೋಟೋ ತೆಗೆಯುವವರನ್ನು ಹುಚ್ಚಾಚಾರರು ಕರೆಸಿ ಫೋಟೋ ತೆಗೆಸಿಕೊಂಡಿದ್ದರು. ಹುಚ್ಚಾಚಾರರ ಈ ಹುಚ್ಚಿಗೆ ಇಂದಿರಾಬಾಯಿ, ತಾಯಿ ಇಂದಿರಾಬಾಯಿ ನಕ್ಕಿದ್ರು. ಪೂಜೆಗೆ ಬಂದ ಊರ ಜನ ಆಭರಣಗಳನ್ನು ನೋಡಿ ತುಂಬ ಅಚ್ಚರಿಪಟ್ಟಿದ್ರು. ಮೈತುಂಬ ದಾಗಿನ ತೊಟ್ಟ ಸುಂದರಬಾಯಿಯ ಅದೃಷ್ಟವನ್ನು ಎಲ್ಲರೂ ಕೊಂಡಾಡುವವರೇ. ಸಿರಿವಂತರ ಮನೆಗಳಿಂದ ಆಭರಣಗಳಿಂದ ಬೇಡಿಕೆ ಬಂದಿತ್ತು. ಅಂಗಡಿಯಲ್ಲಿ ಸುಂದರಬಾಯಿ ಗೋವಿಂದನನ್ನು ಎತ್ತಿಕೊಂಡು ಫೋಟೋ ಕಟ್ಟು ಹಾಕಿಸಿ ನೇತು ಬಿಟ್ಟಿದ್ರು ಹುಚ್ಚಾಚಾರ. ಅದಾಗಿ ಕೆಲ ತಿಂಗಳುಗಳಲ್ಲೇ ಈ ಅನಾಹುತ ಸಂಭವಿಸಿಬಿಡ್ತು. ಭುಜಂಗ ಅಂಗಡಿಯ ಬಾಗಿಲು ತೆಗೆದು ನೋಡಿದಾಗ ಅವನಿಗೆ ದೊಡ್ಡ ಆಘಾತವೇ ಕಾದಿತ್ತು. ಏನು ಆ ಆಘಾತ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ.